ಎರಡ್ ಸಾವಿರದ ಹದಿನೈದು ಹದಿನಾರರ ಸಂದರ್ಭ ದೇಶಾದ್ಯಂತ ಜಿಯೋ ಫ್ರೀ ಇಂಟರ್ನೆಟ್ ಅಂದಾಗ ಎಲ್ಲ ಶಾಕ್ ಆದರು, ಖುಷಿ ಪಟ್ರು, ಏನಪ್ಪ ನಿಜನಾ ಅಂತ. ಯಾಕೆಂದ್ರೆ ಅಲ್ಲಿ ಅದಕ್ಕೂ ಮುಂಚೆ ತಿಂಗ್ಳಿಗೆ ಮುನ್ನೂರು ರೂಪಾಯಿ ಕಟ್ಬಿಟ್ಟು ಒಂದು ಜಿ ಬಿ ಸಿಗ್ತಿತ್ತು ಇಂಟರ್ನೆಟ್ನ. ನೆಟ್ ಆಫ್ ಮಾಡ್ತಿದ್ವಿ ನಾವೆಲ್ಲ, ತಳಪ ನೆಟ್ಟು ಖರ್ಚಾಗ್ಬಿಡುತ್ತೆ ಅಂತ ಇಂಟರ್ನೆಟ್ ಆಫ್ ಮಾಡ್ತಿದ್ವಿ. ಯಾರು ಇಂಟರ್ನೆಟ್ ಆಫ್ ಮಾಡ್ತಿಲ್ಲ. ಆಗ ಜಿಯೋದವನು ಇಂಟರ್ನೆಟ್ ಫ್ರೀ ಅಂದ ತಕ್ಷಣ ಏನ್ ಗುರು ಈ ರೇಂಜ್ಗೆ ಜಿಯೋ ಪರಮಾತ್ಮ, ಅಂಬಾನಿ, ಸೂಪರ್ ಸ್ಟಾರ್ ಎಲ್ಲರೂ ಸ್ಮಾರ್ಟ್ಫೋನ್ ತಗೊಂಡಿದ್ದು ಯೂಸ್ ಮಾಡೋಕ್ಕೆ ಶುರುವಾಗಿದ್ದು. airtel, bharti airtel ಸಾವಿರಾರು ಕೋಟಿ ಲಾಭದಲ್ಲಿದ್ದಂಥ ಸಂಸ್ಥೆ. ಐಡಿಯಾ, ವೋಡಾಫೋನ್ ಈ ಜಿಯೋ ಆಟಕ್ಕೆ ಆರ್ಭಟಕ್ಕೆ ಎಲ್ಲರೂ ತತ್ತರಿಸೋಗ್ಬಿಟ್ರು. bharti airtel ಕಂಪ್ನಿಯವರು ಅಯ್ಯೋ ದೇವರೇ, ಅವರೇ ನಂಬರ್ ಒನ್ ಅವತ್ತಿಗೆ. ಜಿಯೋ ಅಬ್ಬರಕ್ಕೆ ಸುನಾಮಿಗೆ ತತ್ತರಿಸೋಗ್ಬಿಟ್ಟಿದ್ರು. ವೋಡಾಫೋನ್ ಐಡಿಯಾ ಅಂತೂ ಸಾಕಪ್ಪ ಇಂಡಿಯಾ ಸವಾಸ ನೋಟ್ಕಾಗೋಗಿತ್ತು ಕೆಲವು ವರ್ಷಗಳ ಹಿಂದೆ. ಯಾಕೆಂದ್ರೆ ಜಿಯೋದನ ಆಫರ್ ಮುಂದೆ ಎಲ್ಲ ಸಾಕು ಅನ್ನೋಂಗೆ ಆಗೋಗಿದ್ರು. ಇನ್ನು ಬಿ ಎಸ್ ಎನ್ ಎಲ್ ಏ ನೆಟ್ವರ್ಕ್ ಸಿಗಲ್ಲ, ಪೋರ್ಟ್ ಆಗಿ ಪೋರ್ಟ್ ಆಗಿ ಎಲ್ಲ B S N L use ಮಾಡ್ತಿದ್ದವರು ಎಲ್ಲರೂ ಜಿಯೋ ಏರ್ಟೆಲ್ ಈ ಕಡೆ ಸ್ವಿಚ್ ಓವರ್ ಆಗಿದ್ರು. ಯಾಕೆ ಈಗ ವಿಷಯ ಅಂದರೆ ಎಲ್ಲರೂ ಈಗ ಜಿಯೋಗೆ ಶಾಪ ಆಗ್ತಿದ್ದಾರೆ, ಏರ್ಟೆಲ್ಗೆ ಶಾಪ ಆಗ್ತಿದ್ದಾರೆ, ಬಿ ಎಸ್ ಎನ್ ಎಲ್ಗೆ ಜೈ ಅಂತಿದ್ದಾರೆ. ಕಾರಣ ಇಷ್ಟೇ, ಒಂದು ಜಿ ಬಿ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಇದ್ದಂಥ ಕಾಲ ಅಲ್ಲಿವರೆಗೂ ಏರ್ಟೆಲ್ ಅವರು ಗುಡ್ಸ್ ಗುಡ್ಡೆ ಹಾಕಿದ್ರು ದುಡ್ಡನ್ನು. ಜಿಯೋ ಬಂದು ಏರ್ಟೆಲು ವೋಡಾಫೋನ್ ಐಡಿಯಾದವ್ರನ್ನ ಮನೆ ಹಾಳು ಮಾಡಿದ್ರು. ಆ ಟೈಮಲ್ಲಿ ಎಲ್ಲರೂ ಜಿಯೋಗೆ ಪೋರ್ಟ್ ಮಾಡಿಕೊಂಡ್ರು. ಇಡೀ ದೇಶದ ಜನ ಜಿಯೋ ನಂಬರ್ ಒನ್ ಈಗ ನೆಟ್ವರ್ಕ್, ಜಿಯೋ ಬಳಕೆದಾರರ ಸಂಖ್ಯೆ ಜಾಸ್ತಿ. ಆದರೆ ಕೆಲ ದಿನಗಳಿಂದ ಯಾವಾಗ ಇಂಟರ್ನೆಟ್ ಏನು ಜಿ ಬಿ ರೇಟ್ ಇದನ್ನ ಜಾಸ್ತಿ ಮಾಡಿದ್ರು, ಪ್ಲ್ಯಾನ್ಗಳನ್ನ ಜಾಸ್ತಿ ಮಾಡಿದ್ರು, ದಿನಕ್ಕೆ ಲಕ್ಷಗಟ್ಟಲೆ ಜನ ಬಿ ಎಸ್ ಎನ್ ಎಲ್ ಕಡೆ ಪೋರ್ಟ್ ಮಾಡಿಸ್ಕೋತಾ ಇದ್ದಾರೆ. ಪೋರ್ಟ್ ಈ ಹಿನ್ನೆಲೆ ಬಿ ಎಸ್ ಎನ್ ಎಲ್ಗೆ ಈಗ ಒಂದು slogan B S N L ಕಿ ಗರ್ ವಾಪ್ಸಿ ಅನ್ನೋದು ಟ್ರೆಂಡ್ ಆಗಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡ್. ಒಂದು ವಿಷಯ ಅಂದ್ರೆ ಜಿಯೋ ಏರ್ಟೆಲ್ ಯಾರ್ಯಾರು ಬೆಲೆ ಏರಿಕೆ ಮಾಡಿದ್ರು, ಜಿಯೋ ಏರ್ಟೆಲ್ ವೋಡಾಫೋನ್ ಇವರೆಲ್ಲ, ಅವರೆಲ್ಲರಿಗೂ ಬಿ ಎಸ್ ಎನ್ ಎಲ್ ಟಕ್ಕರ್ ಕೊಡುತ್ತೆ ಅನ್ನೋ ಚರ್ಚೆ. ಆದರೆ ಇಷ್ಟು ಜನ ಯೂಸರ್ಸ್ ಜಾಸ್ತಿ ಆದಾಗ ಬಿ ಎಸ್ ಎನ್ ಎಲ್ ಅದನ್ನು ಯಾವ ರೀತಿ ನಿರ್ವಹಣೆ ಮಾಡುತ್ತೆ, ನೆಟ್ವರ್ಕ್ ಸಿಗುತ್ತಾ, ಅಷ್ಟು ಅವಕಾಶ ಇದೆಯಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಬಟ್ ಯಾಕೆ ಈ ವಿಷಯ ಅಂತಂದ್ರೆ, ಅವತ್ತು ಮಾರ್ಕೆಟಲ್ಲಿ ಎಲ್ಲ ಕಂಪ್ನಿಯನ್ನ ಮುಳುಗಿಸಿ ಮೇಲೆದ್ದು ರಣಕೇಕೆ ಹಾಕಿದ್ದು ಜಿಯೋ. ಮುಖೇಶ್ ಅಂಬಾನಿ ಈ ಟೈಮಲ್ಲಿ ಮಗನ್ ಬೇರೆ ಮದುವೆ ಮಾಡ್ತಾವ್ರೆ, ಟ್ರೋಲ್ ಆಗ್ತದೆ. ಮಗನ್ ಮದುವೆಗೆ ಸಾವಿರಾರು ಕೋಟಿ ಖರ್ಚು ಮಾಡ್ತಿದ್ದಾರೆ, ದೇಶಾದ್ಯಂತ ಕೋಟ್ಯಾಂತರ ಜನರ ಹತ್ರ ಬರೀ ನೂರ ಇನ್ನೂರು ಮುನ್ನೂರು ರೂಪಾಯಿ ಜಾಸ್ತಿ ಮಾಡಿ ವಸೂಲಿ ಮಾಡ್ತಾವ್ರೆ ಇವರು.
ಏನು ಬುದ್ಧಿವಂತ ಗುರು ಅಂಬಾನಿ, ಮುಖೇಶ್ ಅಂಬಾನಿ ಅನ್ನೋ ಚರ್ಚೆಗಳು. ಅಂಡ್ ಎರಡನೇದು, ಬಿ ಎಸ್ ಎನ್ ಎಲ್ ಈಗೇನೆಲ್ಲ ಮೈಗ್ರೇಟ್ ಆಗ್ತಿದಾರಲ್ಲ, ಪೋರ್ಟ್ ಮಾಡ್ಕೋತಾ ಇದಾರಲ್ಲ ಏರ್ಟೆಲಿಂದ, ಜಿಯೋ ಇಂದ, ವೋಡಾಫೋನಿಂದ, ಅದನ್ನು ತಡೆಯೋ ಕೆಪಾಸಿಟಿ ಇದೆಯಾ? ಸರ್ವಿಸ್ ಕೊಡೋ ತಾಕತ್ತಿದೆ? ಯಾಕಂದ್ರೆ ಮತ್ತೆರಡು ತಿಂಗಳಾದ್ಮೇಲೆ ಸರ್ವಿಸ್ ಚೆನ್ನಾಗಿಲ್ಲ ಅಂತ ಬಿ ಎಸ್ ಎನ್ ಎಲ್ ಬಗ್ಗೆ ಸ್ಟೋರಿ ಬರಬಾರ್ದಲ್ಲ. ಸರ್ಕಾರ ಆ ದಿಸೆಯಲ್ಲಿ ಏನು ಮಾಡ್ತಿದೆ, ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅನ್ನೋ ನೋಡಿದಾಗ ದೊಡ್ಡದೇನು ಚೇಂಜಸ್ ಕಾಣ್ತಿಲ್ಲ. ಇನ್ನು ಫೋರ್ ಜಿನಲ್ಲೇ ಇದ್ದಾರೆ, ಇಡೀ ದೇಶಾದ್ಯಂತ ಫೋರ್ ಜಿ ಇಲ್ಲ ಬಿ ಎಸ್ ಎನ್ ಎಲ್. ಈಗ ದರದ ವಿಚಾರಕ್ಕೆ ಬಂದಾಗ ಒಂದು ತಿಂಗಳ ಜಿಯೋ ದರ ಇನ್ನೂರ ನಲವತ್ತೊಂಬತ್ತು ರೂಪಾಯಿ, ನಿತ್ಯ one G B net twenty eight days. ಒಂದು ತಿಂಗಳ ಏರ್ಟೆಲ್ ದರ ಇನ್ನೂರ ತೊಂಬತ್ತೊಂಬತ್ತು, ನಿತ್ಯ ಒನ್ ಜಿ ಬಿ ನೆಟ್. ಒಂದು ತಿಂಗಳ ಬಿ ಎಸ್ ಎನ್ ಎಲ್ ದರ ನೂರ ಎಂಟು ರೂಪಾಯಿ, ಅಂದರೆ ತ್ರೀ is to one. ಅವರಿಬ್ಬರು ಮೂರು ರೂಪಾಯಿ ಚಾರ್ಜ್ ಮಾಡಿದ್ರೆ ಬಿ ಎಸ್ ಎನ್ ಎಲ್ ಒಂದು ರೂಪಾಯಿ ಚಾರ್ಜ್ ಮಾಡುತ್ತೆ ಆವ್ರೇಜ್ ಲೆಕ್ಕಾಚಾರಕ್ಕೆ ಬಂದಾಗ. But B S N L best plans ಅನ್ನು ಕೂಡ ನಮ್ಮ ಟೀಮ್ ಇಲ್ಲಿ ಹೇಳ್ತಿದ್ದಾರೆ. ನೂರ ಏಳು ರೂಪಾಯಿ ಮೂವತ್ತೈದು ದಿನ ತ್ರೀ ಜಿ ಬಿ ಡೇಟಾ, ನೂರ ನಲವತ್ತೇಳು ಮೂವತ್ತು ದಿನ ಟೆನ್ ಜಿ ಬಿ ಡೇಟಾ, ನೂರ ಐವತ್ಮೂರು ಇಪ್ಪತ್ತಾರು ದಿನ ಇಪ್ಪತ್ತಾರು ಜಿ ಬಿ ಡೇಟಾ, ನೂರ ತೊಂಬತ್ತೇಳು ಎಪ್ಪತ್ತು ದಿನ ನೂರ ನಲವತ್ತು ಜಿ ಬಿ ಡೇಟಾ, ನಿತ್ಯ ಟೂ ಜಿ ಬಿ, ಇನ್ನೂರ ನಲವತ್ತೊಂಬತ್ತು ರೂಪಾಯಿ ನಲವತ್ತೈದು ದಿನ ತೊಂಬತ್ತು ಜಿ ಬಿ ಡೇಟಾ, ನಿತ್ಯ ಟೂ ಜಿ ಬಿ ಇದೆ. ಬಟ್ ಏನು ಏರ್ಟೆಲ್ ಸಾಕು, ಜಿಯೋ ಸಾಕು, ವೋಡಾಫೋನ್ ಸಾಕು ಅನ್ನೋ ಟ್ರೆಂಡ್ ಆದರೆ ಸಾಧ್ಯ ಇಲ್ಲ, ಏನು ಬದಲಾವಣೆ ಏನಾಗಲ್ಲ. ಅದಕ್ಕೆ ತಕ್ಕಂತೆ ಬಿ ಎಸ್ ಎನ್ ಎಲ್ ಅವರು ಎಷ್ಟರ ಮಟ್ಟಿಗೆ ಈ ಸಮಯವನ್ನು, ಈ ಸದಾವಕಾಶವನ್ನು ಬಳಸ್ಕೊಳ್ಳಕ್ಕೆ ರೆಡಿ ಇದ್ದಾರೆ ಅಂತ. ಕೇಂದ್ರ ಸರ್ಕಾರ ಅದಾನಿ ಸರ್ಕಾರ, ಅಂಬಾನಿ ಸರ್ಕಾರ ಅಂತ ಟೀಕೆಗೊಳಗಾಗುವ ಸನ್ನಿವೇಶದಲ್ಲಿ ದೇಶಾದ್ಯಂತ ಜನ ಸಾಕಪ್ಪ ಈ ಅಂಬಾನಿ ಜಿಯೋ ಸವಾಸ, ಏರ್ಟೆಲ್ ಅವ್ರ ಸವಾಸ ಅಂತ ಬಿ ಎಸ್ ಎನ್ ಎಲ್ ಬರಬೇಕಾದ್ರೆ ಬಿ ಎಸ್ ಎನ್ ಎಲ್ನ ಬಲಗೊಳಿಸುವ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರ ಕೆಲಸ ಮಾಡ್ತಿದ್ಯಾ ಅಂತಂದಾಗ ಅದು ಕಾಣ್ತಿಲ್ಲ ಅಷ್ಟ್ರಾಗೆ. ಸರ್ಕಾರಿ ಸ್ವಾಮ್ಯ ಅಂದರೆ ಅದು ಸಿಕ್ ಇಂಡಸ್ಟ್ರಿ ಅಂತ. ಕಷ್ಟವ ಸುಖ ಆಧಾರ್ ಕಾರ್ಡ್ ಕ್ಯೂ ನಿಲ್ತೀವಿ, ಆಧಾರ್ ಕಾರ್ಡ್ ಬೇಕು, ಪಾನ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಕ್ಯೂ ನಿಲ್ತೀವಿ. ಆದರೆ ಕಾ ಸರ್ವಿಸ್ ವಿಷಯ ಬಂದಾಗ ಯಾರು ಬೆಸ್ಟ್ ಇದ್ದಾರೆ ಅವ್ರ ಜೊತೆ ಹೋಗ್ತೀವಿ. ಲೈಕ್ ಅಂದರೆ ಏರ್ಟೆಲ್ಲ, ಜಿಯೋನ, ಬಿ ಎಸ್ ಎನ್ ಎಲ್ ಅಂತ. ಬಟ್ ಜನ ಹೇಗೆ ಅಂದರೆ ಎಲ್ಲವನ್ನು ಕೂಡ ಯೂಟ್ಯೂಬ್ನಲ್ಲಿ, ಗೂಗಲಲ್ಲಿ ಸರ್ಚ್ ಮಾಡೋ ಅಂತಕ್ಕೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ಕೊಡ್ತಿರೋ ಡೇಟಾ ಸಾಕಾಗತ್ತಾ ಬಿ ಎಸ್ ಎನ್ ಎಲ್ದು? ಅಷ್ಟು ಜನ ದಿನ ಒಂದು ಲಕ್ಷಕ್ಕೂ ಅಧಿಕ ಜನ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಆಗ್ತಿರೋ ಟೈಮಲ್ಲಿ B S N L service ಕೊಡ್ಲಿಕ್ಕೆ ರೆಡಿ ಇದೆಯಾ? ಆ ಇಶ್ಯೂಗಳನ್ನ ವಿತಿನ್ ಆರ್ ವಿತಿನ್ ಒಂದಷ್ಟು ನಿಮಿಷಗಳಲ್ಲಿ ಬೇಗ ಸಾಲ್ವ್ ಮಾಡುವಂಥ ಕೆಪಾಸಿಟಿ ಇದೆಯಾ? ಟೆಕ್ನಿಕಲಿ ಸ್ಟ್ರಾಂಗ್ ಇದೆಯಾ ಅಂದಾಗಿಲ್ಲ. ಬಟ್ ಇದು ಒಳ್ಳೆಯ ಬೆಳವಣಿಗೆ. ದೇಶದಲ್ಲಿ ಒಂದು ಒಂದು ಹಳ್ಳಿಗಳ ಕಡೆ ಗೊತ್ತು, ಒಬ್ಬ ರೈತ ತನ್ನ ಅನಿವಾರ್ಯತೆಗೆ ಎಕರೆಗೆ ಹತ್ತು ಲಕ್ಷಕ್ಕೆ ಜಮೀನು ಮಾರಿರ್ತಾನೆ ಅಂತ ಅನ್ಕೊಳ್ಳಿ. ಎಕರೆಗೆ ಹತ್ತು ಲಕ್ಷ, ಒಂದು ಎಕರೆನಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೆರಡು ಸೈಟ್ ಮಾಡ್ತಾರೆ ಇವತ್ತು ರಿಯಲ್ ಎಸ್ಟೇಟ್ ಅವರು. ಆ ಡೆವಲಪ್ ಮಾಡಿ ಹೆಚ್ಚು ಕಮ್ಮಿ ಒಂದು ಸೈಟ್ನ ಅದನ್ನು ಎರಡು ಲಕ್ಷಕ್ಕೂ ಒಂದು ಲಕ್ಷಕ್ಕೂ ಮಾರ್ತಾರೆ. ಹತ್ತು ಲಕ್ಷಕ್ಕೆ ಎಕರೆ ತಗೊಂಡವರು, ಇಪ್ಪತ್ತು ಲಕ್ಷ ತಗೊಂಡವರು ಕೂಡ ಕೆಲವು ಕಡೆ, ಎಲ್ಲ ಕಡೆ ಎಲ್ಲ.
ಹತ್ತು ವರ್ಷದಿಂದ ಹತ್ತು ಲಕ್ಷಕ್ಕೆ ಎಕರೆ ಮಾರಿದಂಥ ರೈತ ಇವತ್ತು ಅಲ್ಲಿ ಒಂದ್ ಸೈಟ್ ತಗೊಳಕ್ ಹತ್ತು ಲಕ್ಷ ಕಟ್ಟುವಂಥ ಸನ್ನಿವೇಶ ಇದೆ. ಸೇಮ್ ಕತೆ ಹತ್ತು ವರ್ಷದ ಹಿಂದೆ ಮುಖೇಶ್ ಅಂಬಾನಿ ಜಿಯೋ ಫ್ರೀ ಬಿಟ್ಟಾಗ ಎಲ್ಲರೂ ಪುತ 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 ಪುಕ್ಸಾಟೆ ಕೊಟ್ಟರೆ ಯಾರು ಬಿಡ್ತಾರೆ? ನಾವು ಜಿಯೋ ಯೂಸ್ ಮಾಡಿ. ಅವತ್ತು ನಾನು ನ್ಯೂಸ್ ಏಟೀನ್ ಕೆಲಸ ಮಾಡ್ತಿದ್ದೆ, ಮುಖೇಶ್ ಅಂಬಾನಿ ಮಾಲೀಕತ್ವದ channel news eighteen A T V ಅಂತಿತ್ತಾಗ ನಮ್ಮ ಎಂಪ್ಲಾಯ್ಗಳೆಲ್ಲ ಫ್ರೀ ಕೊಟ್ಟಿದ್ರು ಜಿಯೋ ಸಿಮ್ ನ್ಯೂಸ್ ಏಟೀನಲ್ಲಿ. ಬಟ್ ಇವತ್ತು ಮುಖೇಶ್ ಅಂಬಾನಿ ಮಾಡ್ತಿರೋ ಚಾರ್ಜ್ ಕಂಪ್ನಿ ಅಷ್ಟೇ ಉಳಿಬೇಕಲ್ಲ. ಒಬ್ಬನನ್ನ ಮುಳುಗಿಸಿ ಆತ ಮುಳುಗಿದ್ಮೇಲೆ ಒಂದು ನೀವು ನೋಡಿರ್ತೀರಿ ಶಾರ್ಟ್ಸು ರೀಲ್ಸಲ್ಲೆಲ್ಲ ವಿಡಿಯೋಗಳಲ್ಲಿ, ಒಬ್ಬರು ಮುನ್ನೂರು ರೂಪಾಯಿ ಮಾರ್ತಿರ್ತಾರೆ, ಒಬ್ಬ ಇನ್ನೂರೈವತ್ತು ರೂಪಾಯಿ ಮಾರ್ತಿರ್ತಾನೆ. ಆ ಮುನ್ನೂರು ರೂಪಾಯಿ ಮಾರೋನು ಏನು ಮಾಡ್ತಾನೆ, ಇನ್ನೂರೈವತ್ತು ರೂಪಾಯಿ ನಂತರ ಒಂದು ಐದು ಹತ್ತು ಸಾವಿರ ಏನೋ ಇರ್ತವೆ, ಅದನ್ನು ಖರೀದಿ ಮಾಡ್ಬಿಡ್ತಾನೆ, ತಗೋಗುರು ಇನ್ನೂರೈವತ್ತು ರೂಪಾಯಿಗೆ ಅಂತ. ನಂತರ ಮುನ್ನೂರು ರೂಪಾಯಿ ಅವರಿಬ್ಬರೇ ಮಾರ್ಕೆಟಲ್ಲಿ ಇರೋದು, ಆ ಮುನ್ನೂರು ರೂಪಾಯಿ ಇರ್ಬೋಣ ನಾನ್ನೂರು ರೂಪಾಯಿ ಹಾಕ್ಬಿಟ್ಟು ಕುತ್ಕೋತಾನೆ. ಅರ್ಥ ಆಯ್ತಲ್ಲ? ಇಲ್ಲಿ ಜಿಯೋ ಏರ್ಟೆಲ್ ಖರೀದಿ ಮಾಡಲಿಲ್ಲ, ಆದರೆ ಏರ್ಟೆಲ್ ಕಡಿಮೆ ರೇಟ್ ಕೊಟ್ಟು ಇನ್ನೂ ಏರ್ಟೆಲ್ಲು, ವೋಡಾಫೋನು, ಐಡಿಯಾ ಅಲ್ಲಿ ಗ್ರಾಹಕರನ್ನ ಸೆಳೆದು ಅವರೆಲ್ಲರನ್ನು ಬರ್ಬಾದ್ ಮಾಡಿ ಈಗ ರೇಟ್ ರೈಸ್ ಮಾಡ್ಕೊಂಡ್ರು ಮಾರ್ಕೆಟಲ್ಲಿ. ಅವ್ರು ಯಾರು ಕಾಂಪಿಟೇಷನ್ ಕೊಡೋಕ್ಕಾಗಲ್ವಲ್ಲ ಈಗ ಆ ಹಂತಕ್ಕೆ. ಸೊ ಹೀಗಾಗಿ ಜಿಯೋ, ಏರ್ಟೆಲ್, ವೋಡಾಫೋನ್ನ ಏನು ದರ ಏರಿಕೆ ಬಿ ಎಸ್ ಎನ್ ಎಲ್ಗೆ ಲಾಭ ಆಗ್ತದೆ. ಇದು ದೀರ್ಘಕಾಲ ಲಾಭ ಆಗಬೇಕು ಅಂದರೆ ಬಿ ಎಸ್ ಎನ್ ಎಲ್ ಅಧಿಕಾರಿಗಳು, ಕೇಂದ್ರ ಸರ್ಕಾರ ನೆಟ್ವರ್ಕ್ ಹಾಗೆ ಇಶ್ಯೂಗಳನ್ನ ಬೇಗ ಸಾಲ್ವ್ ಮಾಡೋ ಕಡೆ ಗಮನ ಕೊಟ್ಟರೆ ಖಂಡಿತ ಲಾಭ ಆಗುತ್ತೆ. ಇಲ್ಲ ಅಂದರೆ ಮತ್ತೆ ಜನ ಪೋಟ, ಅಲ್ಲಿಂದ ಒಂದು ನಿಮಿಷಕ್ಕೆ ಒಂದಿನಕ್ಕೆ ಪೋರ್ಟ್ ಆದವ್ರು ಜನ ಇಲ್ಲಿಂದ ಮತ್ತೆ ಪೋರ್ಟ್ ಆಗಿ ಹೋಗಲ್ವೇ? ಫಾಸ್ಟಾಗಿ ಯೂಟ್ಯೂಬ್ ನೋಡಬೇಕು, ಫಾಸ್ಟಾಗಿ ವಿಡಿಯೋ ಬ್ರೌಸ್ ಆಗಬೇಕು, ಫಾಸ್ಟಾಗಿ ಸಿಗಬೇಕು ಅನ್ನೋದನ್ನು ಜನ ಬಯಸ್ತಾರೆ. ಸ್ಲೋ ಆದರೆ ಮೊಬೈಲ್ ಎಸ್ ಹೆಂಗಾಗುತ್ತೆ, ಮತ್ತೆ ತಾಳಪ್ಪ ಹೋದ್ರೆ ಇನ್ನೂರು ರೂಪಾಯಿ ತಾನೇ ಜಾಸ್ತಿ ಅಂತ ಸ್ವಿಚ್ ಓವರ್ ಆಗ್ತಾರೆ. So B S N L ಇದನ್ನು ಯಾವ ರೀತಿ ಬಳಸ್ಕೊಳ್ತೀವಿ? ಈಗ B S N L rate ಕೂಡ ರೈಸ್ ಮಾಡ್ಬೋದು, ಏನು ಸಮಸ್ಯೆ ಏನಿಲ್ಲ. ಅವ್ರದ್ದು ಒಂದು ಇನ್ನೂರೈವತ್ತು ಅಂದರೆ ಅವ್ರದ್ದು ನೂರೈವತ್ತು ರೂಪಾಯಿ ಐತೆ, ಅಂದ್ರೆ ಇನ್ನೂರಕ್ಕೆ ಅಟ್ಲೀಸ್ಟ್ ಅವ್ರಿಗಿಂತ ಐವತ್ತು ರೂಪಾಯಿ ಕಡಿಮೆ ಇರಲಿ, ಸರ್ವಿಸ್ ಚೆನ್ನಾಗಿ ಕೊಡಲಿ, ನಮ್ಮ ಸರ್ಕಾರಿ ಸಂಸ್ಥೆ ಉಳಿಲಿ ಅನ್ನೋ ಭಾವನೆ ಬಹುತೇಕರದು. ಬಿ ಎಸ್ ಎನ್ ಎಲ್ ಗರ್ ವಾಪಸಿ ಅಂತ ಯಾರ್ಯಾರು ಕ್ಯಾಂಪೇನ್ ಮಾಡ್ತಾರೆ ಅಟ್ಲೀಸ್ಟ್ ಅದನ್ನು ನೋಡಾರೋ ಸರ್ಕಾರ, ಬಿ ಎಸ್ ಎನ್ ಎಲ್ ಅಧಿಕಾರಿಗಳು, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ ಅಂತ ನೋಡಬೇಕು. ನಿಮ್ಮ ಪ್ರಕಾರ ಈ ಸನ್ನಿವೇಶ, ಅವ ಜಿಯೋ ಬಂದಾಗ ಏರ್ಟೆಲ್ ಬರ್ಬಾತಾಯ್ತು, ವೋಡಾಫೋನ್ ಅಂದ್ರೆ ಆ ಮಟ್ಟಿಗೆ ಕುಸ್ತೋಗ್ಬಿಟ್ರು. ನಂತರ ಈಗ ಚೇತರಿಸ್ಕೊಂಡಿದ್ದಾರೆ ಏರ್ಟೆಲ್ ಅವರು, ಅದು ಬೇರೆ ಕತೆ. But B S N L ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ನಡೀತಿದೆ, ಲಾಸೋ ಲಾಭನೋ ಅವೆಲ್ಲ ನೋಡ್ತಿಲ್ಲ ಅವರು. ಬಟ್ ಈ ಸನ್ನಿವೇಶನ ಲಾಭವಾಗಿ ಪರಿವರ್ತನೆ ಮಾಡ್ಕೋತಾರ ಕೇಂದ್ರ ಸರ್ಕಾರದವರು, ಬಿ ಎಸ್ ಎನ್ ಎಲ್ ಅವರು? ತಮ್ಮ ಒಪಿನಿಯನ್ ಏನು, ಸಜೆಷನ್ಸ್ ಏನು? ಬಿ ಎಸ್ ಎನ್ ಎಲ್ ಬಗ್ಗೆ ತಮ್ಮ ಒಪಿನಿಯನ್ ಏನು, ಜಿಯೋ ಬಗ್ಗೆ ಏನು, ಏರ್ಟೆಲ್ ಬಗ್ಗೆ ಏನು? ನೀವು ಯಾವ್ದು ನೆಟ್ವರ್ಕ್ ಯೂಸ್ ಮಾಡಿ ಮಾಡ್ತಿದ್ದೀರಿ? ನಿಮ್ಮ ಸಿಮ್ ನಿಮ್ಮ ಸಿಮ್ ಯಾವ ನೆಟ್ವರ್ಕ್ ಕಾಮೆಂಟ್ ಮಾಡಿ. ಜಿಯೋನಾ, B S N L and Airtel, ವೋಡಾಫೋನಾ, ಯಾವುದು ನಿಮ್ಮದು ಕಂಪ್ನಿ? ಸೊ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.